ಫೋರ್ತ್ ಟೈಮ್ ದಕ್ಷಿಣ ಭಾರತದಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ನಾವು ಈ ಅವಾರ್ಡ್ ಫಂಕ್ಷನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಪಂಚದಲ್ಲಿ ಯಾರು ಎಲೆಮರೆಕಾಯಿ ಇರ್ತಕ್ಕಂಥ, ಸಾಧನೆ ಮಾಡಿರ್ತಕ್ಕಂಥ, ಎಲ್ಲ ರಂಗದಲ್ಲೂ ಗುರುತಿಸಿ ಕೊಡುವಂಥದ್ದು ಇದು ಪ್ರ ಇದು ಪ್ರಶಸ್ತಿ ಪ್ರದಾನ. ಇದು ಯಾವುದೇ ಒಂದು ಆ, ಹಣದಿಂದ ಆಗಲಿ, ಯಾರು ಒಂದು ಫೀಸ್ ತಗೊಂಡು ಅಂತ ಯಾವುದೋ ಒಂದು ಮಾಡ್ತಾ ಇಲ್ಲ. ಇದು ನಾವು ವೈಯಕ್ತಿಕವಾಗಿ ನಿಜವಾಗಿ ಶೋಷಣೆಗೆ ಒಳಗಾಗಿರುವುದು, ನಿಜವಾಗಿ ಸಾಧನೆ ಮಾಡಿರ್ತಕ್ಕಂಥ ಗುರುತಿಸಿಕೊಡುವಂಥ ಪ್ರಶಸ್ತಿ ಪ್ರದಾನ. ಆ, ಈ ಸಮಾರಂಭಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ಹಾಗೆ ಮಾನ್ಯ ಮಂತ್ರಿ, ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ಆ, ರಾಮಲಿಂಗ ರೆಡ್ಡಿ ಅವರು ಬರ್ತಾ ಇದ್ದಾರೆ. ಹಾಗೆ ಇದರೊಳಗೆ ಸ ಪ್ರಶಸ್ತಿ ತಗೊಳ್ತಾ ಇರೋಂಥ ಎಲ್ಲ ಅವಾರ್ಡಿಗಳು, ಇದರೊಳಗೆ ಅಂಜು ಬಾಬಿ ಜಾರ್ಜು ಮತ್ತು ಕಸ್ತೂರಿ ಶಂಕರ್ ಅವರು ಸಂಗೀತದಿಂದ, ಆಮೇಲೆ ಸೌಮ್ಯ ರೆಡ್ಡಿಯವರು, ರಬಕ್ಟರ್ ಅವರು, ಹಾಗೆ ನಮ್ಮ ಡಾಕ್ಟರ್ ಸುಧಾ ಅವರು, ಆ, ನಮ್ಮ ದೀಪ್ತಿ ತೋರ್ಪಡೆ, ಹಾಗೆ ಪ್ರಿಯಾ ಕೇಸರ್ ಕೇರಸ್ ಕೇರಸ್ಸಿ, ಹಾಗೆ ನಮ್ಮ ಈ ಪ ಆಕ್ಟ್ರೆಸ್ಸಿಂದ ಪ್ರೇಮ ಅವರು ಬರ್ತಾ ಇದ್ದಾರೆ. ಮತ್ತು ಡಾಕ್ಟರ್ ಡಾಕ್ಟರ್ ಆರತಿ ಕೃಷ್ಣ, ಡಾಕ್ಟರ್ ಆರತಿ ಅಂದ್ಬಿಟ್ಟು ಇನ್ನೊಬ್ಬರು ಬರ್ತಾ ಇದ್ದಾರೆ. ಇವರು ಎಲ್ಲರಿಗೂ ಇದು ಒಂದು ಹನ್ನೆರಡು ಜನಕ್ಕೆ ಈ ಸರಿ ನಾವು ಮಹಿಳೆಯರಿಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ. ಯಾವಾಗಲೂ ಪ್ರತಿ ವರ್ಷದಂತೆ ಇದು ಇದು ನಾಲ್ಕನೇ ವರ್ಷ. ಫಸ್ಟ್ ಮೊದಲನೇ ವರ್ಷದಲ್ಲಿ ಹತ್ತು ಇಪ್ಪತ್ತೊಂದು ಕಂಟ್ರಿ ಬಂದಿತ್ತು. ಈ ವರ್ಷ ಎರಡು ಕಂಟ್ರಿ ಬಂದಿದೆ. ಆಸ್ಟ್ರೇಲಿಯಾದಿಂದ ನಮ್ಮ ರಬಕ್ ಟೈಲರ್ ಬರ್ತಾ ಇದ್ದಾರೆ ಮತ್ತು ಲಂಡನ್ನಿಂದ ಆರ್ತಿ, ಡಾಕ್ಟರ್ ಆರ್ತಿ ಅವರು ಬರ್ತಾ ಇದ್ದಾರೆ. ಈ ಒಂದು ಸಮಾರಂಭ ಈ ಕ- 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 ಇದು ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆ, ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಸಂಜೆ ಆರೂವರೆಗೆ ಅವಾರ್ಡ್ ಕೊಡ್ತಾ ಇದ್ದೀವಿ. ಈ ಅವಾರ್ಡ್ಗೆ ತಮ್ಮೆಲ್ಲರ ತಮ್ಮೆಲ್ಲರ ಒಂದು ಸಹಕಾರ ಬೇಕು. ನಮ್ಮ ನಮ್ಮ ಮೀಡಿಯಾ ಕಡೆಯಿಂದ ನಮಗೆಲ್ಲ ಒಂದು ಪ್ರೋತ್ಸಾಹ ಮಾಡಬೇಕು. ಇಲ್ಲಿ ಬ ಇರ್ತಕ್ಕಂಥ ನಿಜವಾಗಿ ಸಾಧನೆ ಮಾಡಿರ್ತಕ್ಕಂಥ ಅಂಥವ್ರಿಗೆಲ್ಲ ಪ್ರ ಅವರಿಗೆ ಒಂದು ಪ್ರಪಂಚದಲ್ಲಿ ಎಲ್ಲ ಕಡೆ ಅವ್ರಿಗೆ ಒಂದು ನೀವು ಅವ್ರನ್ನ ಸುದ್ದಿ ಮಾಡಬೇಕು. ಯಾರು ನಿಜವಾಗಿ ಕೆಲಸ ಮಾಡೋಂಥ ಅಂಥವ್ರನ್ನೆಲ್ಲ ಸುದ್ದಿ ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಯಾಕಂದರೆ ಮೀಡಿಯಾ ಇರೋದ್ರಿಂದ, ನಿಮ್ಮ ಮಾಧ್ಯಮ ಇರೋದ್ರಿಂದ ಎಲ್ಲರಿಗೂ ಪ್ರಸಾರ ಆಗುತ್ತೆ. ಮಾಧ್ಯಮ ಇಲ್ಲ ಅಂದರೆ ಆಗಲ್ಲ. ಅದಕ್ಕೋಸ್ಕರ ನಿಮ್ಮ ಮಾಧ್ಯಮದಿಂದ ನಮಗೆ ಕಬ್ಬನ್ ಪಾರ್ಕ್ ಇವತ್ತು ಉಳಿಸಿರೋದಕ್ಕೆ ನಿಮ್ಮ ಮಾಧ್ಯಮದಿಂದ. ಅದೇ ಥರ Cubbon park walkers association, walkers ಫಾರಮಿಂದ ಮಾಡ್ತಾ ಇರೋದು ಆ, ಭಾಳ ಒಳ್ಳೆ ಕೆಲಸ. ಈ ನಿಮ್ಗೆ ಗೊತ್ತಿರ್ಬೋದು ಕಬ್ಬನ್ ಪಾರ್ಕ್ ಎಷ್ಟು ಕೆಲಸ ಮಾಡ್ತಾ ಇದೆ ಅಂತ, ವಾಕರ್ಸ್ ಅಸೋಸಿಯೇಷನ್ ಅಂತ. ಅದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಇಲ್ದಿರೆ ಏನು ಮಾಡೋಕ್ಕಾಗಿಲ್ಲ. ಪ್ರೋತ್ಸಾಹದಿಂದ ನಾವು ಇವತ್ತು ಒಂದು ಕಬ್ಬನ್ ಪಾರ್ಕ್ ಉಳಿಸಿದ್ವಿ. ಇದೇ ಥರ ನಮ್ಮ ಅವಾರ್ಡಿಗಳಿಗೂ ಕೂಡ, ಅವ್ರನ್ನೂ ಕೂಡ ನಿಜವಾಗಿ ಅವನ್ನ ಪ ಮಾಡಿರೋನ ನೀವೆಲ್ಲ ನಿಮ್ಮ ಇದು ಸುದ್ದಿವಾಹಿನಿಯಲ್ಲಿ ಅವ್ರು ಪ್ರಸಾರ ಮಾಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ.